ಮಹಾಕುಂಭಮೇಳದಲ್ಲಿ ಸಾಧುಗಳಿಂದ ಅಮೃತ ಸ್ನಾನ. ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನವನ್ನು ಮಾಡಿದರೆ ಸಾಧುಗಳು. Mauni Amavasya ಪ್ರಯುಕ್ತ ಕುಂಭಮೇಳದಲ್ಲಿ ಭಕ್ತ ಸಾಗರವೇ ನೆರೆದಿದೆ. ಬೆಳಗ್ಗೆನೇ ನಡಿಬೇಕಿದ್ದಂತಹ ಸಾಧುಗಳ ಅಮೃತ ಸ್ನಾನ ಇದು. ನಾಗಸಾಧುಗಳೇನು ಬರ್ತಾರೆ ಇಲ್ಲಿಗೆ, ಕೋಟಿ ಸಂಖ್ಯೆಯಲ್ಲಿ ಅವರು ಕೂಡ ಆಗಮಿಸಿರ್ತಾರೆ. ಅವರ ಮೊದಲು ಅವರು ಸ್ನಾನ ಆಗಬೇಕು, ಅವರ ಜೊತೆಗೇನೆ ಮಿಂದೇಳಬೇಕು ಅನ್ನುವಂಥ ಒಂದು ಧಾವಂತದಲ್ಲಿ ಭಕ್ತರು ಕೂಡ ನುಗ್ಗಿದ್ರಿಂದಾಗಿ ಆದಂಥ ಒಂದಷ್ಟು ಅವಘಡ. ಪವಿತ್ರ ಸ್ನಾನ ಕಾರ್ಯ ಸ್ವಲ್ಪ ವಿಳಂಬವಾಗಿದೆ. ತ್ರಿವೇಣಿ ಸಂಗಮದಲ್ಲಿ ಹೆಲಿಕಾಪ್ಟರ್ ಮೂಲಕ ಪುಷ್ಪ ಮಳೆಗರೆಯಲಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆದಂಥ ಈ Shahi Snan, ಯಾಕಂದರೆ ಬೆಳಿಗ್ಗೆನೇ ಆಗಬೇಕಾಗಿತ್ತು. ಇವತ್ತು ಮಾಘ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆಯ ಪ್ರಯುಕ್ತ ಒಂದು ಪವಿತ್ರವಾದಂತಹ ದಿನ ಇವತ್ತು, ಆಸ್ಪಿಷಿಯಸ್ ಡೇ ಅಂತ ಹೇಳಿ ಹಿಂದೂ ಧರ್ಮದಲ್ಲಿ ನಂಬಿಕೆ ಇದೆ. ಹಾಗಾಗಿ ಇವತ್ತು ಈ ಪುಣ್ಯ ಸ್ನಾನವನ್ನು ಮಾಡಿದ್ರೆ ಪುಣ್ಯ ಪ್ರಾಪ್ತಿಯಾಗತ್ತೆ, ನಮ್ಮ ಪಾಪಕರ್ಮಗಳೆಲ್ಲವೂ ಕೂಡ ನಿವಾರಣೆ ಆಗತ್ತೆ ಅನ್ನುವಂಥದ್ದು ನಂಬಿಕೆ. ಸೊ ಹಾಗೆ ಮೊದಲ ಅವಕಾಶ ಇರುವಂಥದ್ದು ನಾಗಸಾಧುಗಳಿಗೆ. ಯಾರೆಲ್ಲ ಸಾಧು ಸಂತರಿದ್ದಾರೋ ಅವರುಗಳು ಬಂದು ಮೊದಲು ಪುಣ್ಯ ಸ್ನಾನವನ್ನು ಮಾಡಬೇಕಾಗತ್ತೆ. ಅದಾದ ನಂತರ ಭಕ್ತರು ಇಲ್ಲಿ ಸ್ನಾನವನ್ನು ಮಾಡಬಹುದಾಗುತ್ತೆ. ಸೊ ಅದಕ್ಕೋಸ್ಕರ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಬೆಳಗಿನ ಜಾವದಿಂದಲೇ ಸಾಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿಗೆ ಬರ್ತಾ ಇದ್ರು. ಅಲ್ಲಿ ಬಂದು ಶಾಹಿ ಸ್ನಾನವನ್ನು ಮಾಡಿ ಪುಣ್ಯ ಸ್ನಾನವನ್ನು ಮಾಡಿ ತೆರಳುವಂಥ ಒಂದು ಕೆಲಸಕ್ಕೆ ಮುಂದಾಗಿದ್ರು. ಆದರೆ ಇದ್ದಕ್ಕಿದ್ದಂತೆ ಬೆಳಗ್ಗೆ ಸಂಭವಿಸಿದಂಥ ಒಂದು ಕಾಲ್ತುಳಿತದಿಂದಾಗಿ ಸ್ವಲ್ಪ ಮಟ್ಟಿಗೆ ಹೋಲ್ಡ್ ಮಾಡಿದ್ರು. ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಯಾರು ಕೂಡ ಬರಬೇಡಿ ಪುಣ್ಯ ಸ್ನಾನಕ್ಕೆ ಅನ್ನುವಂಥದ್ರ ಬಗ್ಗೆ ಜಿಲ್ಲಾಡಳಿತ ಕೂಡ ಒಂದು ಬ್ರೇಕ್ ಹಾಕಿತ್ತು. ಅದಾದ ನಂತರ ಬರೀ ಮೊದಲು ಸಾಧು ಸಂತರು ಮುಗಿಸಲಿ, ಅವರ ಒಂದು ಪುಣ್ಯ ಸ್ನಾನ ಮುಗಿದ ನಂತರ ಬೇರೆಯವರಿಗೆ ಅವಕಾಶ ಅನ್ನುವಂಥದ್ರ ಬಗ್ಗೆ ಈಗ ಸಿಸ್ಟಮೆಟಿಕ್ ಆಗಿ ಬಿಡ್ತಾ ಇದ್ದಾರೆ. ನೋಡಿ, ಎರಡೂ ದೃಶ್ಯಗಳನ್ನು ಗಮನಿಸಬಹುದು. ಒಂದು ಕಡೆ ಸಾಧು ಸಂತರು ಪುಣ್ಯ ಸ್ನಾನಕ್ಕೆ ಅಂತ ಹೇಳಿ ಬರ್ತಾ ಇರುವಂಥ ದೃಶ್ಯಗಳು, ಮತ್ತೊಂದು ಕಡೆ ಹೆಲಿಕಾಪ್ಟರ್ ಮೂಲಕ ಅವರ ಮೇಲೆ ಪುಷ್ಪ ಮಳೆಗರೆಯಲಾಗಿದೆ. ನೋಡಿ, ಡ್ರೋನ್ನ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಹೆಲಿಕಾಪ್ಟರ್ ಮೂಲಕ ಸಾಧು ಸಂತರ ಮೇಲೆ ಇವತ್ತು ಏನು ಗಂಗಾ ನದಿಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡ್ತಾ ಇದ್ದಾರೆ, ಅವರ ಮೇಲೆ ಪುಷ್ಪಾರ್ಚನೆಯನ್ನು ಮಾಡಲಾಗಿದೆ. ಮಹಾಕುಂಭಮೇಳದಲ್ಲಿ ಸಾಧು ಸಂತರು ಈಗ ಅಮೃತ ಸ್ನಾನವನ್ನು ನೆರವೇರಿಸಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಏನು ನಡೀತಾ ಇದೆ, ಸಹಸ್ರ ಸಂಖ್ಯೆಯಲ್ಲ ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸಾಧು ಸಂತರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಶಾಹಿ ಸ್ನಾನವನ್ನು ಮಾಡಬೇಕಿತ್ತು. ಬೆಳಗಿನ ಜಾವನೇ ಆಗಬೇಕಾಗಿದ್ದಂಥ ಒಂದು Shahi Snan ಇದು, ಅಮೃತ ಸ್ನಾನ. ಆದರೆ ಅಲ್ಲಿ ಕಾಲ್ತುಳಿತ ಆಗಿದ್ದರಿಂದಾಗಿ ಮುಂಜಾನೆ ಒಂದು 2 ಗಂಟೆ 3 ಗಂಟೆ ಸುಮಾರಿಗೆ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅಲ್ಲಿಗೆ ಬ್ರೇಕ್ ಹಾಕಲಾಗಿತ್ತು. ಯಾಕಂದರೆ ಅಲ್ಲಿದ್ದಂಥ ಜನರನ್ನ ಮೊದಲು ಅಲ್ಲಿಂದ ಸ್ಥಳಾಂತರಿಸಿದ್ರು. ಯಾರೆಲ್ಲ ಗಾಯಾಳುಗಳಿದ್ರು ಅವರನ್ನೆಲ್ಲರನ್ನೂ ಕೂಡ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಸಾಗಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಅವರೆಲ್ಲರಿಗೂ ಕೂಡ ಈಗ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಅದೆಲ್ಲವೂ ಕೂಡ ಕ್ಲಿಯರ್ ಆದಮೇಲೆ ಈಗ ಸಾಧು ಸಂತರು ಅಮೃತ ಸ್ನಾನವನ್ನು ಮಾಡಿದ್ದಾರೆ. ಹಾಗೆ ಅಮೃತ ಸ್ನಾನ ಮಾಡಿದಂತಹ ಸಾಧು ಸಂತರ ಮೇಲೆ ಹೆಲಿಕಾಪ್ಟರ್ನಿಂದ ಪುಷ್ಪಾರ್ಚನೆ ಮಾಡಲಾಗಿದೆ.
ಸೊ ಇವತ್ತು ನಡೆದಂಥ ಒಂದು ದುರ್ಘಟನೆ ಏನಿದೆ, ಅದರಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಗಾಯಗೊಂಡಿದ್ದಾರೆ. ಈಗ ಪ್ರಧಾನಿ ಮೋದಿ ಕೂಡ ಮಾತನಾಡಿದ್ದಾರೆ. ನಾನಾಗಲೇ ಹೇಳ್ತಾ ಇದ್ದೆ, ಆದರೆ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ರ ಬಗ್ಗೆ ಎಕ್ಸಾಕ್ಟ್ ಮಾಹಿತಿ ಇಲ್ಲ. ಆದರೆ ಪ್ರಧಾನಿ ಮೋದಿ ಮೃತರ ಕುಟುಂಬಕ್ಕೆ ಸಾಂತ್ವನವನ್ನು ಸೂಚಿಸಿದ್ದಾರೆ, ಸಂತಾಪ ಹೇಳಿದ್ದಾರೆ. ಮಹಾಕುಂಭದಲ್ಲಿ ದುಃಖಕರ ಆದಂತಹ ಒಂದು ಅನಾಹುತ ನಡೆದಿದೆ. ಈ ಅನಾಹುತದಲ್ಲಿ ನಮ್ಮ ಕೆಲವು ಪುಣ್ಯಾತ್ಮರನ್ನು ನಾವು ಕಳೆದುಕೊಂಡಿದ್ದೀವಿ. ಹಲವು ಜನರಿಗೆ ಗಾಯಗಳಾಗಿವೆ. ಗಾಯಾಳುಗಳು ಶೀಘ್ರ ಚೇತರಿಸಿಕೊಳ್ಳಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ ಅಂತ ಹಾರೈಸಿದ್ದಾರೆ.
मैं महाकुंभ में जो दुखद हादसा हुआ है, उस हादसे में हमें कुछ पुण्यात्माओं को खोना पड़ा है। कई लोगों को चोटें भी आई हैं। मैं प्रभावित परिवारों के प्रति संवेदना व्यक्त करता हूं और घायलों के जल्द स्वस्थ होने की कामना करता हूं। मैं महा